ಸರ್, ದುಡ್ಡಿನ ವಿಚಾರದಲ್ಲಿ ಜನ ಯಾಕೆ ರಾಂಗ್ ಡಿಸಿಷನ್ ತಗೊಂತಾರೆ?
ಇವಾಗ ಏನಂತ ಹೇಳ್ತೀರಿ ಇದನ್ನ?
1 2 3 ಅಂತೀವಿ.
ಇದು ಯಾಕೆ ಝೆಡ್ ಅಂತ ಹೇಳಲ್ಲ ಇವಾಗ?
ಅದು ಹಿಂದೆ 1 ಮುಂದೆ 3 ಇದೆಯಲ್ಲ ಹಾ,
ಅಲ್ವಾ? ಸೊ ಇವಾಗ ಏನಂತ ಕರಿತೀರಿ ಇದನ್ನ?
XYZ ಅಂತ ಕರೀತೀವಿ.
ಇವಾಗ ಯಾಕೆ 2 ಅಂತ ಹೇಳೋದಿಲ್ಲ ಇದನ್ನ?
XY ಇದೆಯಲ್ಲ ಮುಂದೆ.
ಅರ್ಥ ಏನು ಅಂತ ಹೇಳಿದ್ರೆ, ಇದ್ರದ್ದು ಮೇಜರ್ ಅರ್ಥ ನಿಮ್ಮ ಅಕ್ಕಪಕ್ಕ ಯಾರಿರ್ತಾರೆ ಅನ್ನುವಂಥದ್ದು ತುಂಬಾ ಮ್ಯಾಟರ್ ಆಗುತ್ತೆ.
ಹಾಂ ಹಾಂ ಓಕೆ,
ಸಡನ್ ಆಗಿ ನೋಡಿದಾಗ ನಿಮಗೆ ಯಾವ ಲೈನು ಜಾಸ್ತಿ ದೊಡ್ಡದು, ಯಾವ ಲೈನು ಚಿಕ್ಕದು ಅಂತ ಹೇಳಿ ನೋಡೋಣ.
ಕೆಳಗಡೆದು ಜಾಸ್ತಿ ದೊಡ್ಡದು ಅನ್ಸುತ್ತೆ. ಸುಮಾರು ಜನಕ್ಕೆ ನಾನು ಜಾಸ್ತಿ ದುಡ್ಡು ಮಾಡಬೇಕು ಅನ್ನುವಂಥ ಒಂದು ಆಸೆ ಇರುತ್ತೆ.
ನನಗೆಲ್ಲ ಗೊತ್ತು, ನಾನು ಬೇರೆಯವ್ರ ಹತ್ರ ಕಲಿಯುವಂಥ ಅವಶ್ಯಕತೆ ಇಲ್ಲ ಅಂತ ಯಾವಾಗ ಅನ್ಕೊಳ್ತಾ ಇರ್ತಾರೆ, ಅವರ ಒಳಗಡೆಯಿಂದ ಅದು ಇಂಪ್ಯಾಕ್ಟ್ ಆಗ್ತಾ ಆಗ್ತಾ ಅವ್ರು ಹೊರಗಡೆಯಿಂದ ಕಲಿಯುವಿಕೆಯನ್ನು ನಿಲ್ಲಿಸ್ಬಿಟ್ಟಿರುತ್ತೆ. ಕಂಟಿನ್ಯೂಸ್ ಆಗಿ ಯಾವಾಗಲೂ ಆಪರ್ಚುನಿಟಿಗಳು ಸಿಗೋದಕ್ಕಿಂತನೂ ಜಾಸ್ತಿ ಆಪರ್ಚುನಿಟಿ ಸಿಕ್ಕಾದ ನಂತರನೂ ಎಫರ್ಟ್ಸ್ಗಳನ್ನು ಹಾಕಿ ಲೈಫಲ್ಲಿ ಅದು ನಿಮ್ಮನ್ನು ತುಂಬ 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 ದೊಡ್ಡ ಹೈಟ್ಗಳಿಗೆ ಕರ್ಕೊಂಡೋಗುತ್ತೆ. ಶಾಜಹಾನ್ ಏನಾದ್ರೂ ಒಂದು 4 ಜನದ ಹತ್ರ ಕೊಟೇಶನ್ ತೊಗೊಂಡು ಬಂದಿದ್ದಿದ್ರೆ ಅಷ್ಟು ಬ್ಯೂಟಿಫುಲ್ ಆಗಿರೋ ತಾಜ್ ಮಹಲ್ನ ಕಟ್ಟಕ್ಕಾಗ್ತಾ ಇರಲಿಲ್ಲ.
ಹೌದು ಹೌದು.
ಅಂದರೆ 10 ವರ್ಷ, 12 ವರ್ಷ, 15 ವರ್ಷದಿಂದ ಮಾಡದಿರೋರೆಲ್ಲ ಬರೀ 3 ತಿಂಗಳಲ್ಲಿ ಆ ಪ್ಲಾನಿಂಗ್ಸ್ಗಳನ್ನ ಮಾಡಿರೋರಿದ್ದಾರೆ. Start with one, start focusing on one. ಒಂದೇ ಒಂದು ವಿಷಯನ ಫೋಕಸ್ ಮಾಡಿ, ಅಲ್ಲಿ ನಿಮ್ಮ ಸಕ್ಸಸ್ ಇದೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಾವು ಕಳೆದ ಅನೇಕ ಎಪಿಸೋಡ್ಗಳಲ್ಲಿ ಫೈನಾನ್ಷಿಯಲ್ ಮ್ಯಾನಿಫೆಸ್ಟೇಷನ್ ಇರ್ಬೋದು, ಅಥವಾ ಮನಿ ಮ್ಯಾನಿಫೆಸ್ಟೇಷನ್ ಇರ್ಬೋದು, ಫೈನಾನ್ಷಿಯಲ್ ಪ್ಲಾನಿಂಗ್ ಇರ್ಬೋದು, ಅಥವಾ ನಾವು ಈ ಹಿಂದೆ ವೆಲ್ತ್ ಬಗ್ಗೆ ಒಂದಿಷ್ಟು ಮಾತಾಡುವ ಪ್ರಯತ್ನವನ್ನು ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ಮಾಡಿದ್ವಿ. ಇದರಲ್ಲಿ ನನ್ನ ಈ ಕಾರ್ಯಕ್ರಮದಲ್ಲಿ ನನ್ನ ಜೊತೆಗೆ ಮೈಸೂರಿನ Suresh Shaiva ಅವರು ಜಾಯ್ನ್ ಆಗಿದ್ರು. ಸೊ ಅವರ ಕಾರ್ಯಕ್ರಮ ಬಿತ್ತರ ಆದ ನಂತರದಲ್ಲಿ ಸಾಕಷ್ಟು ಜನ ಹೇಳಿದ್ದು, ಈ ಕಾರ್ಯಕ್ರಮವನ್ನ ಯಾವತ್ತೂ ಮುಗಿಸ್ಬೇಡಿ ಸರ್, ಕಂಟಿನ್ಯೂ ಆಗಿ ನಮ್ಗೆ ಒಂದಿಷ್ಟು ಐಡಿಯಾಸ್ ಸಿಗ್ತಾ ಇದೆ, ಸೊ ನಮ್ಮ ಬಿಸ್ನೆಸ್ಸಿಗೆ ಹೆಲ್ಪ್ ಆಗ್ತಾ ಇದೆ, ನಮಗೆ ಫೈನಾನ್ಷಿಯಲ್ ಪ್ಲಾನಿಂಗ್ ಬಗ್ಗೆ ಸಿಕ್ಕಾಪಟ್ಟೆ ನಾಲೆಜ್ ಸಿಗ್ತಾ ಇದೆ ಅಂತೆಲ್ಲ ಹೇಳಿದ್ರು. ಹಾಗಾಗಿ ಇವತ್ತು ಕೂಡ ನಾನು Suresh Shaiva ಅವ್ರನ್ನ ನನ್ನ ಕಾರ್ಯಕ್ರಮದಲ್ಲಿ ಜಾಯಿನ್ ಮಾಡಿಸ್ಕೊಂಡಿದ್ದೀನಿ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಅವ್ರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. Sir, ನಮ್ಮ ದೇಶ ಮಾತ್ರ ಅಲ್ಲ, ವಿದೇಶದಲ್ಲೂ ಕೂಡ ನಿಮ್ಮ ತರಗತಿಗಳು ನಡೀತಾ ಇರುತ್ತೆ.
Thank you so much.
ಸುಮಾರು ಪ್ರಶಸ್ತಿಗಳು ನಿಮ್ಮನ್ನು ಅರಸ್ಕೊಂಡು ಬಂದಿದೆ. ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ರೀಸೆಂಟ್ ಆಗಿ ನಿಮಗೆ ಬಂತು. ಸೊ ಇವೆಲ್ಲದರ ಬಳುವಳಿಯಾಗಿ ನಮ್ಮ ಕಾರ್ಯಕ್ರಮನೂ ಕೂಡ ತುಂಬಾ ಚೆನ್ನಾಗಿ ಹೋಗ್ತಾ ಇದೆ. ಆಮೇಲೆ ಕಳೆದ 15 ವರ್ಷಗಳಿಂದ ಬ್ಯಾಂಕಿಂಗ್ ಇಂಡಸ್ಟ್ರಿ ನೀವು ಕೆಲಸವನ್ನ ಮಾಡ್ತಾ ಇದ್ದೀರಾ. ಅನೇಕ ಕಡೆ ನಿಮ್ಮ ಟ್ರೈನಿಂಗ್ ಕೂಡ ನಡೀತಾ ಇರುತ್ತೆ. ಈಗ ನಿಮ್ಮನ್ನು ಭೇಟಿ ಆಗ್ಬೇಕು ಅಂತ ಹೇಳಿದ್ರೆ ಸುಮಾರು ದಿನ ವೆಯ್ಟ್ ಕೂಡ ಮಾಡಬೇಕಾದಂಥ ಪರಿಸ್ಥಿತಿ ಇದೆ. ಅಂದ್ರೆ ಅಷ್ಟು ಬ್ಯುಸಿ ಇದ್ದೀರಾ ನೀವು. ಇದು ನಮಗೆ ತುಂಬಾ ಖುಷಿಯಾದಂಥ ವಿಚಾರ. ಈ ಮನಿ ಮ್ಯಾನಿಫೆಸ್ಟೇಷನ್ ಬಗ್ಗೆ ನಾವು ಮಾತಾಡಿದಾಗ ತುಂಬಾ ಜನರಿಗೆ ಅದು ಇಷ್ಟ ಆಗ್ಬಿಟ್ಟಿತ್ತು ಸರ್. ಸೊ ಅದ್ರ ರಿಲೇಟೆಡ್ ಒಂದಿಷ್ಟು ಪ್ರಶ್ನೆಗಳು ನನ್ನ ಹತ್ರ ಇನ್ನೂ ಸಾಕಷ್ಟಿದೆ. ಹಾಗಾಗಿ ಅದನ್ನ ನಿಮ್ಮ ಮುಂದೆ ಇವತ್ತು ಕೇಳಬೇಕು ಅಂತ ಅನ್ಕೊಂಡಿದ್ದೀನಿ. ಈ ದುಡ್ಡಿನ ವಿಚಾರದಲ್ಲಿ ತುಂಬಾ ಜನ ರಾಂಗ್ ಡಿಸಿಷನ್ಗಳನ್ನ ತಗೊಂತಾರೆ. ಅದು ಯಾಕೆ ತಗೊಂತಾರೆ ನನಗೂ ಕೂಡ ಗೊತ್ತಿಲ್ಲ. ನಿಮ್ಮ ಹತ್ರ ನಾನು ಕೇಳೋದು ಸರ್, ದುಡ್ಡಿನ ವಿಚಾರದಲ್ಲಿ ಜನ ಯಾಕೆ ರಾಂಗ್ ಡಿಸಿಷನ್ ತಗೊಂತಾರೆ?
ನಂಬರ್ 1, ಈಗ ನಿಮಗೆ ಅದನ್ನು ಒಂದು ಎಕ್ಸ್ಪೆರಿಮೆಂಟ್ ಅಥವಾ ಇದನ್ನು ನಾನು ಸೈಕಾಲಜಿನಲ್ಲಿ ಅರ್ಥ ಮಾಡ್ಕೊಂಡಿದ್ದು, ಇದು ಯಾವ ರೀತಿ ಕಾಣಿಸ್ತಾ ಇದೆ ನಿಮಗೆ?
ಹ್ಮ್ ಹ್ಮ್. ಝಡ್ ತರ ಕಾಣಿಸ್ತಿದೆ, 2 ತರ ಹಾ, ಹೌದು.
ಅಥವಾ 2 Z 2 ಅಥವಾ ಝೆಡ್ ಅಂತ ಹೇಳ್ಬಿಟ್ಟು ತುಂಬ ಜನ ಹೇಳ್ತೀರಿ ಅಲ್ವಾ?
ಹಾ, ಓಕೆ, ಹಾ, ಓಕೆ, ಹಾ,
ಅಥವಾ ಸ್ವಲ್ಪ ಏನಾದ್ರು ಆ್ಯಂಗಲ್ ಚೇಂಜ್ ಮಾಡಿದ್ರೆ ಎಸ್ ಥರ ಕಾಣಿಸುತ್ತೆ, ಆದರೆ ಬೇರೆ ಬೇರೆಯವರೆಲ್ಲ ಹೇಳ್ತಾರಲ್ವ?
ಹೌದು ಹೌದು, ಓಕೆ, ಹಾ,
ಸೊ ಇವಾಗ ಇದೇನಂತ ಹೇಳಿದ್ರಿ? 2 ಅಥವಾ ಝೆಡ್ ಅಂತ ಹೇಳಿದ್ರಿ.
ಝಡ್, ಹಾಂ ಹಾಂ
ಇವಾಗ ಇದನ್ನೇನೆ ಇವಾಗ ಏನಂತ ಹೇಳ್ತೀರಿ ಇದನ್ನ?
ಹ್ಞೂ, 1 2 3 ಅಂತೀವಿ.
ಇದು ಯಾಕೆ ಝೆಡ್ ಅಂತ ಹೇಳಲ್ಲ ಇವಾಗ
ಅದು ಹಿಂದೆ 1 ಮುಂದೆ 3 ಇದೆಯಲ್ಲ, ಹಾಂ,
ಅಲ್ವಾ? ಸೊ ಇವಾಗ ಏನಂತ ಕರಿತೀರಿ ಇದನ್ನ?
XYZ ಅಂತ ಕರೀತೀವಿ.
ಇವಾಗ ಯಾಕೆ 2 ಅಂತ ಹೇಳೋದಿಲ್ಲ ಇದನ್ನ?
XY ಇದೆಯಲ್ಲ ಮುಂದೆ.
ಅರ್ಥ ಏನು ಅಂತ ಹೇಳಿದ್ರೆ, ಇದ್ರದ್ದು ಮೇಜರ್ ಅರ್ಥ ನಿಮ್ಮ ಅಕ್ಕಪಕ್ಕ ಯಾರಿರ್ತಾರೆ ಅನ್ನುವಂಥದ್ದು ತುಂಬ ಮ್ಯಾಟ್ರ್ ಆಗುತ್ತೆ.
ಹಾಂ ಹಾಂ, ಓಕೆ, ಎಸ್, ಹಾಂ ಹಾಂ,
ಜೊತೆಗೆ ನಿಮ್ಮ ಹಿಂದಗಡೆ ಯಾರಿದ್ದಾರೆ ಅನ್ನೋದು ಮ್ಯಾಟ್ರ್ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ,
ತುಂಬ ಸಮಯ ನಾವು ಲೈಫಲ್ಲಿ ಮಾಡುವಂಥದ್ದು ಅದೇ ಮಿಸ್ಟೇಕು.
ಓಕೆ,
ನಾವು ಯಾಕೆ ದುಡ್ಡಿನ ವಿಷಯದಲ್ಲಿ ರಾಂಗ್ ರಾಂಗ್ ಡಿಸಿಷನ್ಸ್ ತಗೊಳ್ತೀವಿ ಅಂತ ಹೇಳಿದ್ರೆ, ನೀವೀಗ ಮ್ಯೂಚುವಲ್ ಫಂಡ್ಸಲ್ಲಿ ಇನ್ವೆಸ್ಟ್ ಮಾಡಬೇಕು, ಸ್ಟಾಕಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ ಬಿಟ್ಟು ಇಟ್ಕೊಳ್ಳಿ, ಅಥವಾ ಫೈನಾನ್ಷಿಯಲ್ ಪ್ಲಾನಿಂಗ್ ಮಾಡಬೇಕು, ಅಥವಾ ನಿಮ್ದು ಆಲ್ರೆಡಿ ಹೌಸಿಂಗ್ ಲೋನ್ ಇದೆ, ಲೋನ್ ಅಗೇನ್ಸ್ಟ್ ಪ್ರಾಪರ್ಟಿ ಇದೆ, ಅಥವಾ ಸೈಟ್ ಲೋನ್ ಇದೆ ಅಂತ ಇಟ್ಕೊಳ್ಳಿ. ಯಾರಿಗೆ ಫೋನ್ ಮಾಡ್ತಾರೆ? ಅವ್ರ ಫ್ರೆಂಡಿಗೆ ಫೋನ್ ಮಾಡ್ತಾರೆ.
ಹೌದು,
ನನಗೆ ಈ ಥರ ಪ್ರಾಬ್ಲಮ್ ಇದಿದೆ, ಲೋನ್ಸ್ಗಳಿದೆ, ಹೆಂಗೆ ಮಾಡಲಿ, ನಾನು ಈ ಥರ ಇನ್ವೆಸ್ಟ್ ಮಾಡಬೇಕು ಅಂತ ಹೇಳಿದ್ದೀನಿ, ಯಾವ ಥರ ಅವ್ರಿಗೆ ಏನು ಕ್ವಾಲಿಫಿಕೇಷನ್ ಇರುತ್ತೆ? ಸಿ, ಫಸ್ಟು ಮಿಸ್ಟೇಕ್ ಮಾಡುವಂಥದ್ದು ಜನಗಳೇನಂತ ಹೇಳಿದ್ರೆ, taking a wrong advice from wrong people.
ಹ್ಞೂ,
That is a first big mistake.
okay, ಹ್ಞೂ ಹ್ಞೂ,
ಎರಡನೇದು ಏನಂತ ಹೇಳಿದ್ರೆ, ಇದು ಇನ್ನೊಂದು ಎಕ್ಸ್ಪೆರಿಮೆಂಟು.
ಓಕೆ,
ಇವೆರಡರಲ್ಲಿ ನೀವು ನೋಡಿದ್ರೆ ಸಡನ್ನಾಗಿ ನೋಡಿದಾಗ ನಿಮಗೆ ಯಾವ ಲೈನು ಜಾಸ್ತಿ ದೊಡ್ಡದು, ಯಾವ ಲೈನು ಚಿಕ್ಕದು ಅಂತ ಹೇಳಿ ನೋಡೋಣ.
ಹಾಂ, ಕೆಳಗಡೆದು ಜಾಸ್ತಿ ದೊಡ್ಡದು ಅನಿಸುತ್ತೆ.
ಓಕೆ, ಬಟ್ ಆ್ಯಕ್ಚುಲಿ ಫ್ಯಾಕ್ಟ್ ಏನಂತ ಹೇಳಿದ್ರೆ, ಈ ಎರಡೂ ಲೈನು ಈಕ್ವಲ್ ಆಗಿದೆ.
ಹ್ಞೂ, ಒಂದೇ. ಓಕೆ ಓಕೆ, ಹಾಂ ಹಾಂ,
ಇದು ಯಾಕೆ ನಾವು ಆ ಥರ ಡಿಸಿಷನ್ಸ್ಗಳನ್ನ ತಗೊಳ್ತೀವಿ ಅಂತ ಹೇಳಿದ್ರೆ, ಇದನ್ನ ಮೆಂಟಲ್ ಹ್ಯೂರೋಸ್ಟಿಕ್ಸ್ ಅಂತೇಳಿ ಕರಿತೀವಿ ಸೈಕಾಲಜಿ ಪ್ರಕಾರ.
ಓಕೆ ಓಕೆ ಓಕೆ,
ಅಂದರೆ ನಮ್ಮ ಬ್ರೈನು ಯಾವ ಥರ ವರ್ಕ್ ಆಗುತ್ತೆ ಅಂತ ಹೇಳಿದ್ರೆ, ನೋಡಿದ ತಕ್ಷಣ ಅಥವಾ ಕೇಳಿದ ತಕ್ಷಣ ಸಡನ್ ಜಡ್ಜ್ಮೆಂಟ್ಗೆ ಬಂದ್ಬಿಡುತ್ತೆ.
ಹ್ಞೂ, ಹೌದು,
So that's where everybody do the mistake. ಎಲ್ಲರೂ ಅದೇ ವಿಷಯಗಳಲ್ಲಿ ಮಿಸ್ಟೇಕ್ ಮಾಡುವಂಥದ್ದು.
ಹ್ಞೂ ಹ್ಞೂ
ಅದನ್ನೇ ನಾನು ನಮ್ಮ ಕ್ಲಾಸಸ್ಸಲ್ಲೂ ಅದನ್ನೇ ಹೇಳ್ಕೊಡ್ತಾ ಇರ್ತೀನಿ. ನೋಡಿ, ಫಸ್ಟು ನೀವು ಬಂದ ತಕ್ಷಣನೇ ಇಮಿಡಿಯೇಟಾಗಿ ನಾನು ಹೋಗ್ಬಿಟ್ಟು ಲಕ್ಷಾಂತರ ರೂಪಾಯಿ ಸ್ಟಾಕ್ಸಲ್ಲಿ ಇನ್ವೆಸ್ಟ್ ಮಾಡ್ಬಿಡ್ತೀನಿ, ಲಕ್ಷಾಂತರ ರೂಪಾಯಿ ನಾನು ಮ್ಯೂಚುವಲ್ ಫಂಡ್ಸಲ್ಲಿ ಇನ್ವೆಸ್ಟ್ ಮಾಡ್ಬಿಡ್ತೀನಿ ಅನ್ಕೋಬೇಡಿ.
ಹ್ಞೂ,
First start with 100 rupee, start with 1000 rupees.
S,
ಕಲೀರಿ, ನೀವು ಅರ್ಥ ಮಾಡ್ಕೊಳ್ಳಿ. ಅದಾದ್ಮೇಲಿಂದ ಬೇರೆಯವರಿಂದ ರಾಂಗ್ ಸಜೆಷನ್ಸ್ಗಳನ್ನು ರಾಂಗ್ ಪೀಪಲಿಂದ ತಗೊಳ್ಳೋದನ್ನು ಬಿಡಿ, ಕ್ವಾಲಿಫೈಡಿಂದ ಮಾತ್ರ ತಗೊಳ್ಳೋದನ್ನು ಕಲ್ತ್ಕೊಳ್ಳಿ. ಆವಾಗ ಮಾತ್ರ ನೀವು ಎಲ್ಲವನ್ನ ಸರಿ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿ.
ಹ್ಞೂ ಹ್ಞೂ,
ಹಾಗಾಗಿ ಯಾಕೆ ಜನಗಳು ಫಿನಾನ್ಷಿಯಲ್ ವಿಷಯದಲ್ಲಿ ತಪ್ಪು ಮಾಡ್ತಾರೆ ಅಂದರೆ, because of the sudden judgement, ಜೊತೆಗೆ ಅವರ ಸುತ್ತಮುತ್ತ ಇರುವಂಥವ್ರು ಮ್ಯಾಟ್ರ್ ಆಗ್ತಾ ಇರ್ತಾರೆ.
ಹೌದು ಹೌದು, ಕರೆಕ್ಟ್ ಸರ್, ಕರೆಕ್ಟ್ ಸರ್. ಈಗ ವೆಲ್ತ್ ವಿಚಾರಕ್ಕೆ ಬರೋದಾದ್ರೆ, ಅಂದರೆ ದುಡ್ಡಿನ ವಿಚಾರಕ್ಕೆ ಬರೋದಾದ್ರೆ, ಸುಮಾರು ಜನಕ್ಕೆ ನಾನು ಜಾಸ್ತಿ ದುಡ್ಡು ಮಾಡಬೇಕು ಅನ್ನುವಂಥ ಒಂದು ಆಸೆ ಇರುತ್ತೆ, ನಾನು ಸಿಕ್ಕಾಪಟ್ಟೆ ಬೆಳೆದು ಬಿಡಬೇಕು ಅಂತ ಆಸೆ ಇರುತ್ತೆ. ಅಂಥವ್ರಿಗೆ ಏನಾದರೂ ನಮ್ಮ ಕಾರ್ಯಕ್ರಮದಲ್ಲಿ ಒಂದು ಟಿಪ್ಸ್ ಕೊಡ್ಬೋದಾ?
<laughs> ಸೊ ಇದೊಂದು ಬಹಳ ಸುಂದರವಾದ ಪ್ರಶ್ನೆ.
ಹ್ಮ್
ನೋಡಿ, ಜನಗಳು ಇದನ್ನು ಯಾರು ತಪ್ಪು ತಿಳ್ಕೊಳ್ಬಾರ್ದು.
ಹ್ಮ್
ಬಟ್ ಸಮಸ್ಯೆ ಏನಂತ ಹೇಳೋದು, ಇವತ್ತು ನಮ್ಮ ಎಸ್ಪೆಷಲ್ ನಮ್ಮ ಜನಗಳಲ್ಲಿ ಅವ್ರಿಗೆ ಎಜುಕೇಷನ್ ಮುಗಿದ ತಕ್ಷಣ ನನ್ನ ಎಜುಕೇಷನ್ ಮುಗಿದೋಯ್ತು ಅಂತ ಅನ್ಕೊಂತಾರೆ. ಬಟ್ ಯಾವ ಏನು ರಿಯಲೈಸ್ ಮಾಡ್ಕೊಳ್ಳಲ್ಲ ಅಂದರೆ, ಅವತ್ತಿಂದ ಅವರು ಕಾಲೇಜಿಂದ ಆಚೆ ಬಂದಮೇಲೆ ರಿಯಲ್ ಎಜುಕೇಷನ್ ಸ್ಟಾರ್ಟ್ ಅಂತ ತುಂಬ ಜನಕ್ಕೆ ಗೊತ್ತಾಗೋದಿಲ್ಲ.
ಹೌದು.
ಇವಾಗ ನೋಡಿ, ಫಾರ್ ಎಕ್ಸಾಂಪಲು ಇದೊಂದು ಕ್ಯಾಮ್ರಾ ನೀವು ನೋಡಿರ್ತೀರಾ ಅಲ್ವಾ?
ಹ್ಮ್ ಹ್ಮ್
ಇದನ್ನು ಯೂಸು ಸಹ ಮಾಡಿರ್ತೀರಾ ಅಲ್ವಾ?
ಕರೆಕ್ಟ್.
ಇದು ಯೂಸ್ ಮಾಡಿದ್ದೀರಾ ಕ್ಯಾಮ್ರಾ ಇದು ನೀವು?
ಹೌದು ಸರ್, ನಾನು ತುಂಬ ಹಿಂದೆ ನನ್ನ ಚೈಲ್ಡ್ಹುಡ್ಡಲ್ಲಿ.
ಹಾಂ, ಬಹಳ ವರ್ಷಗಳಿಂದ ಅಲ್ವಾ?
ಹೌದು,
ಸೊ ಈಗೆಲ್ಲ ರೀಲ್ ಎಲ್ಲ ಬರ್ತಾ ಇತ್ತು ಅವಾಗ ಅಲ್ವಾ?
ಕರೆಕ್ಟ್ ಕರೆಕ್ಟ್. ಆ ಮುಂದ್ಗಡೆ ಓಪನ್ ಕೂಡ ಮಾಡಬೇಕಾಗಿತ್ತು.
ಇವತ್ತು ಓಪನ್ ಮಾಡ್ಬೋದಾಗಿತ್ತು, ಆ ಥರ ಇತ್ತು.
ಹೌದು ಹೌದು.
ಇವತ್ತು ಇದೇ ಕ್ಯಾಮ್ರಾನ ನಾನು ನಿಮ್ಮ ಹತ್ರ ತೊಗೊಂಡು ಬಂದು ಕೊಟ್ಬಿಟ್ಟು, ಸರ್ ಈ ಕ್ಯಾಮ್ರಾನ ಬೈ ಮಾಡಿ ಸರ್, ನಾನು ಅವಾಗ ಇದಕ್ಕೆ 2000 ರೂಪಾಯಿ ಕೊಟ್ಟಿದ್ದೆ, 3000 ರೂಪಾಯಿ ಕೊಟ್ಟಿದ್ದೆ, ಇವತ್ತು ನಾನು 30,000 ರೂಪಾಯಿ ಕೊಡಿ ಅಂತ ಹೇಳಿದ್ರೆ ಕೊಡ್ತೀರಾ ನಿಮಗೆ?
ಹಾಂ, ಖಂಡಿತ ಚಾನ್ಸೇ ಇಲ್ಲ.
ಆಗಲ್ಲಲ್ವಾ? ಸೊ ಆದರೆ ನಿಮ್ಗೆ ಇವತ್ತು ಏನು ಬೇಕಾಗಿದೆ? ಈ ಕ್ಯಾಮ್ರಾ ಬೇಕಾಗಿಲ್ಲ. ನಿಮಗೆ ಬೇಕಾಗಿರುವಂಥದ್ದು ಸೋನಿ ಕ್ಯಾಮ್ರಾ ಬೇಕು, ಅಥವಾ ಕ್ಯಾನಾನ್ ಬೇಕು, ಅಥವಾ R50 R100 ಬೇಕು, ZV-E10 ಬೇಕು.
ಹ್ಮ್ ಹೌದು,
ಅಂದರೆ ಅಪ್ಗ್ರೇಡೆಡ್ ವರ್ಷನನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ, ಮಿರರ್ಲೆಸ್ ಬೇಕು ಅಂತೆಲ್ಲ ಎಕ್ಸ್ಪೆಕ್ಟ್ ಮಾಡ್ತೀವಿ.
ಮಿರರ್ಲೆಸ್ ಬೇಕು. ಹೌದು.
ಅರ್ಥ ಏನು ಅಂತ ಹೇಳಿದ್ರೆ, ನಮ್ಮ ಲೈಫಲ್ಲಿ ನಾವು ಔಟ್ಡೇಟೆಡ್ ಆಗಿದ್ದು ಅಪ್ಡೇಟೆಡ್ ಆಗಿಲ್ಲ ಅಂತ ಹೇಳಿದ್ರೆ ಅಲ್ಲೂ ಸಹ ದೊಡ್ಡದಾಗಿರುವಂಥ ಮಿಸ್ಟೇಕ್ಸ್ಗಳನ್ನು ಮಾಡ್ತಾ ಇದ್ದೀವಿ ನಮ್ಮ ಲೈಫ್ಗೆ ನಾವಾಗಿರುತ್ತೆ.
ಹ್ಮ್ ಹ್ಮ್ Okay okay.
So ಅರ್ಥ ಏನಂತ ಹೇಳಿದ್ರೆ, ಯಾವಾಗ ನಮ್ಮನ್ನು ನಾವು ಅಪ್ಗ್ರೇಡ್ ಮಾಡ್ಕೊಳ್ಳೋದಿಲ್ಲ, ಅದು ಒನ್ ಆಫ್ the mistake.
ಹ್ಮ್
ನನ್ನ ಫಸ್ಟ್ ಟಿಪ್ಸ್ ಏನಂತ ಹೇಳಿದ್ರೆ, ಸ್ಟಾರ್ಟ್ ಅಪ್ಗ್ರೇಡಿಂಗ್ your self.
Okay.
ನಿಮ್ಮನ್ನು ನೀವು ಅಪ್ಗ್ರೇಡ್ ಮಾಡ್ಕೊಳ್ತಾ ಹೋಗಿ, ಅದು ನಿಮ್ಮ ಲೈಫ್ನಲ್ಲಿ ನಿಮ್ಮನ್ನು ತುಂಬ ಮೇಲ್ ಕರ್ಕೊಂಡು ಹೋಗುತ್ತೆ.
ಎಸ್.
ಎರಡನೇ ವಿಷಯ ಏನಂತ ಹೇಳಿದ್ರೆ, ಜನಗಳಿಗೊಂದು ಡನ್ನಿಂಗ್ ಕ್ರೂಗರ್ ಎಫೆಕ್ಟ್ ಅಂತೇಳಿ ಇದೆ. ಅಂದರೆ ಸೈಕಾಲಜಿನಲ್ಲಿ ಹೇಳ್ತೀವಿ ಏನಂದರೆ, ನಾನು ಏನು ಇವ್ರ ಹತ್ರ ಹೋಗ್ಬಿಟ್ಟು ಕಲಿಯೋದು, ನಾನು ಯಾರು, ನನಗೆ ಗೊತ್ತು ಎಲ್ಲ, ನನಗೆ ಎಲ್ಲ ವಿಷಯಗಳು ಗೊತ್ತು, ನಾನು ಯಾರ ಹತ್ರ ಹೋಗ್ಬಿಟ್ಟು ಹೆಂಗೆ ಕಲಿಬೇಕು, ಯೂಟ್ಯೂಬಲ್ಲಿ ನೋಡಿದ ತಕ್ಷಣ ರಪ್ ಅಂತ ಕಲ್ತ್ಕೊಬಿಟ್ಟಿರ್ತೀನಿ, ಇನ್ಸ್ಟಾಗ್ರಾಮಲ್ಲಿ ನೋಡಿದ ತಕ್ಷಣ ರಪ್ ಅಂತ ಕಲ್ತ್ಕೊಬಿಟ್ಟಿರ್ತೀನಿ ಅಂತ ಹೇಳ್ಬಿಟ್ಟು ಜನಗಳು ಅನ್ಕೊಂತಾ ಇರ್ತಾರೆ.
ಹ್ಮ್ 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 ಹ್ಮ್
ನನಗೆಲ್ಲ ಗೊತ್ತು, ನಾನು ಬೇರೆಯವ್ರ ಹತ್ರ ಕಲಿಯೋಂಥ ಅವಶ್ಯಕತೆ ಇಲ್ಲ ಅಂತ ಯಾವಾಗ ಅನ್ಕೊಳ್ತಾ ಇರ್ತಾರೆ, ಅವರ ಒಳಗಡೆಯಿಂದ ಅದು ಇಂಪ್ಯಾಕ್ಟ್ ಆಗ್ತಾ ಆಗ್ತಾ ಅವ್ರು ಹೊರಗಡೆಯಿಂದ ಕಲಿಯುವಿಕೆಯನ್ನು ನಿಲ್ಲಿಸ್ಬಿಟ್ಟಿರುತ್ತೆ.
ಹ್ಮ್
ಇದು ಸಹ one of the big mistake what people will do. So ನನ್ನ ಎರಡನೇ ಟಿಪ್ಸ್ ಏನಂತ ಹೇಳಿದ್ರೆ, ಫಸ್ಟು ನನಗೇನು ಗೊತ್ತಿಲ್ಲ, ಸದ್ಗುರು ಅವರು ಒಂದು ಬಹಳ ಬ್ಯೂಟಿಫುಲ್ ಆಗಿರೋ ಮಾತು ಹೇಳ್ತಾರೆ, in the whole world the most beautiful word is I do not know.
S
ನನಗೇನೂ ಗೊತ್ತಿಲ್ಲ ಅನ್ನುವಂಥದ್ದೇ ಬಹಳ ಶ್ರೇಷ್ಠವಾದಂಥ ಪದ, ಶ್ರೇಷ್ಠವಾದ ಅಂಡರ್ಸ್ಟ್ಯಾಂಡಿಂಗ್ ಅಂತೇಳಿ ಸದ್ಗುರು ಅವರು ಹೇಳ್ತಾರೆ.
ಹ್ಮ್
ಸೊ ಏನಂದರೆ, everyone wants to earn but nobody wants to learn. ಅದೇ ಪ್ರಾಬ್ಲಮು. ಸೊ ಎಲ್ಲ ಕಲಿಬೇಕು, ಕಲಿಯೋದಕ್ಕೆ ಇಂಟ್ರೆಸ್ಟ್ ಇಲ್ಲ, ಬಟ್ ಅವ್ರಿಗೆಲ್ಲ ಸಡನ್ ಆಗಿ ಆಗಬೇಕು ಅಂತ ಹೇಳಿದ್ರೆ ಆಗೋದಿಲ್ಲ.
ಎಸ್ ಎಸ್.
ಹಾಗಾಗಿ ನಮ್ಮ ಸೆಷನ್ಸ್ಗಳನ್ನು ಇನ್ಫ್ಯಾಕ್ಟು ಫಸ್ಟ್ ಬಂದಾಗ ಅವ್ರಿಗೆ ಕಂಟಿನ್ಯೂಸ್ ಲರ್ನರ್ ಯಾಕೆ ಆಗಬೇಕು ಅನ್ನುವಂಥದ್ರೆ ನಾನು ಅವ್ರಿಗೆ ಕಲ್ಸೋ ಪ್ರಯತ್ನ ಮಾಡ್ತೀನಿ.
ಹ್ಮ್ ಹ್ಮ್
ಯಾಕಂದ್ರೆ ಅವ್ರು ನಮ್ಮ ಪ್ರೋಗ್ರಾಮ್ ಮುಗಿಸ್ಕೊಂಡು ಆಚೆ ಹೋದ್ಮೇಲಿಂದನೂ ಮತ್ತೆ ಅವ್ರು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗೋಂಗಿರಬಾರ್ದು.
Correct correct correct.
So ಹಾಗಾಗಿ ಅವ್ರು ಇಲ್ಲಿಗೆ ಬಂದಾಗೆಲ್ಲನೂ ಪ್ರತಿಯೊಬ್ಬರಿಗೂ ನೀವು ಕಂಟಿನ್ಯೂಸ್ ಲರ್ನರ್ ಯಾಕಾಗಿರ್ಬೇಕು, ಏನಕ್ಕೋಸ್ಕರ ನೀವು ಪದೇ ಪದೇ ಎಫರ್ಟ್ಸ್ಗಳನ್ನು ಜಾಸ್ತಿ ಆಗ್ತಾ ಇರಬೇಕು ಅಂತ ಹೇಳಿ.
Okay okay.
ಇನ್ನೊಂದು ಸಣ್ಣದೊಂದು ಎಕ್ಸಾಂಪಲ್ ಹೇಳ್ತೀನಿ, ನಾನು ಭಾಳ ಫೇವ್ರೇಟ್ ಆಗಿರುವಂಥ ಎಕ್ಸಾಂಪಲ್ಲು.
ಹ್ಮ್ ಹ್ಮ್ ಹ್ಮ್
ನಮ್ಗೇನಂದರೆ ಆಲ್ಮೋಸ್ಟು ಇವತ್ತಿನ ತನಕನೂ ನಾವು ತುಂಬ ಪ್ರೋಗ್ರಾಮ್ಸ್ಗಳನ್ನು ನೋಡ್ತಾ ಇರ್ತೀವಿ.
ಹ್ಮ್ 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 ಓಕೆ.
ಅದರೊಳಗಡೆ ನಾನು ಯಾವ ಪ್ರೋಗ್ರಾಮ್ನು ಕಮೆಂಟ್ ಮಾಡ್ತಾ ಇಲ್ಲ, ಅಥವಾ ಯಾವ ಪ್ರೋಗ್ರಾಮು ಅಪ್ ಅಂತ ಹೇಳ್ತಾ ಇಲ್ಲ, ಯಾವ ಪ್ರೋಗ್ರಾಮ್ವೇ ವರ್ಸ್ಟ್ ಅಂತ ಹೇಳ್ತಾ ಇಲ್ಲ. ಅದರಲ್ಲಿ one of the beautiful program ನಾನು ನೋಡಿದ್ದು ಅಂದರೆ ರೀಸೆಂಟ್ ಡೇಸಲ್ಲಿ ಅನುಪಮ್ ಖೇರ್ ಅವ್ರ ಜೊತೆಗೆ ಶಾರುಖ್ ಖಾನ್ ಅವರು ಒಂದು ಇಂಟರ್ವ್ಯೂ ಮಾಡ್ತಿರ್ತಾರೆ.
ಹ್ಮ್ ಹ್ಮ್ ಓಕೆ.
ಅದ್ರೊಳಗಡೆ ಅನುಪಮ್ ಖೇರ್ ಅವ್ರ ಜೊತೆ ಕೂತಿರ್ಬೇಕಾದ್ರೆ ಅನುಪಮ್ ಖೇರ್ ಅವ್ರಿಗೊಂದು ಪ್ರಶ್ನೆ ಕೇಳ್ತಾರೆ, ಶಾರುಖ್ ನೀವು ಇಷ್ಟೊಂದು ಫೇಮಸ್ಸು ಹೇಗಾದ್ರಿ ಅಂತ.
ಹ್ಮ್ ಹ್ಮ್
ಅದಕ್ಕೆ ಶಾರುಖ್ ಖಾನ್ ಅವ್ರು ಹೇಳ್ತಾರೆ, ನಾನು ತುಂಬ ಪ್ರಯತ್ನ ಪಡ್ತೀನಿ, ನನ್ನ ಲೈಫಲ್ಲಿ ಸಖತ್ ಎಫರ್ಟ್ ಹಾಕ್ತೀನಿ, ಜಾಸ್ತಿ ಹಾರ್ಡ್ ವರ್ಕ್ ಮಾಡ್ತೀನಿ ನಾನು, ಅದಕ್ಕೋಸ್ಕರ ನಾನು ತುಂಬ ಫೇಮಸ್ ಆಗಿದ್ದೀನಿ ಅಂತ.
ಹ್ಮ್
ಆಗ ಅನುಪಮ್ ಖೇರ್ ಅವ್ರು ಕೇಳ್ತಾರೆ, ಅಲ್ಲ ಪ್ರಪಂಚದಲ್ಲಿರೋರೆಲ್ಲ ಅನ್ಕೊಂತೀರಾ ಅವರೆಲ್ಲ ಎಫರ್ಟ್ ಹಾಕಿಲ್ಲ ಅಂತ, ನಾನು ಎಫರ್ಟ್ ಹಾಕಿಲ್ಲ ಅಂತ ಅನ್ಕೊಂತೀರಾ, ಆದ್ರೂ ನಿಮಗೆ ಅಷ್ಟು ಫೇಮಸ್ ಆದರೆ ನೀವು ನೇಮ್ಗಳು ಸಿಕ್ತು, ಸ್ಟೇಟಸ್ ಸಿಕ್ತು, ಆದರೆ ಅಷ್ಟೇ ಎಫರ್ಟ್ಸ್ ನಾನು ಹಾಕಿದ್ರು ಯಾಕೆ ನನಗೆ ಸಿಕ್ಕಿಲ್ಲ ಅಂತ ಹೇಳಿ.
ಹ್ಮ್ ಹ್ಮ್
ಹಾಗಾಗಿ ಶಾರುಖ್ ಖಾನ್ ಅವರು ಒಂದು ಬ್ಯೂಟಿಫುಲ್ ಆಗಿರೋಂಥ ಮಾತನ್ನು ಹೇಳ್ತಾರೆ. ಅವ್ರು ಏನು ಹೇಳ್ತಾರೆ ಅಂದರೆ, it's very beautiful. He says, ಎಲ್ಲರೂ ಆಪರ್ಚುನಿಟಿ ಸಿಗೋವರೆಗೆ ಮಾತ್ರ ಜಾಸ್ತಿ ಎಫರ್ಟ್ ಹಾಕ್ತಾರೆ, ಆಪರ್ಚುನಿಟಿ ಸಿಕ್ಕದ ಮೇಲಿಂದ ಆ ಎಫರ್ಟ್ ಹಾಕೋದಿಲ್ಲ. ಆದರೆ ಅವ್ರು ಎಲ್ಲರಿಗಿಂತಲೂ ಜಾಸ್ತಿ ಎಫರ್ಟ್ ನಾನು ಆಪರ್ಚುನಿಟಿ ಸಿಕ್ಕದ ಮೇಲೆ ಹಾಕ್ತೀನಿ, ಅದಕ್ಕೆ ನಾನು ಯಾವಾಗಲೂ ಫೇಮಸ್ ಆಗಿದ್ದೀನಿ ಅಂತೇಳಿ.
ಹೌದು ಹೌದು ಹೌದು.
ಸೊ ಸೇಮ್ ವೇ ನಮ್ಮ ಲೈಫಲ್ಲೂ ಅಷ್ಟೇನೆ, ತುಂಬ ಸಮಯ ಆಪರ್ಚುನಿಟಿ ಸಿಗೋವರೆಗೆ ಅಷ್ಟೇನೆ ಅಷ್ಟೊಂದು.
ಹ್ಮ್ ಹ್ಮ್
ಈಗ ನೋಡಿ, ಫಾರ್ ಎಕ್ಸಾಂಪಲ್ ಯಾವುದೋ ಒಂದು FDA ಜಾಬಿಗೆ ಜಾಯ್ನ್ ಆಗಿರ್ತಾರೆ ಅಂತ ಇಟ್ಕೊಳ್ಳಿ, ಅದು ಗೌರ್ಮೆಂಟ್ ಜಾಬ್ ಸಿಗೋವರೆಗೆ ಅವ್ರು ಹಾಕಿರೋ ಎಫರ್ಟು ಅಲ್ಲಿಂದ ಅಲ್ಲಿ PPC ಬರಿಬೇಕಾದ್ರೆ, ಪ್ರಮೋಷನಲ್ ಎಕ್ಸಾಮ್ಸ್ಗಳನ್ನ ಬರಿಬೇಕಾದ್ರೆ ಅವರ ಎಫರ್ಟ್ಸ್ಗಳನ್ನ ಹಾಕೋದಿಲ್ಲ.
ಹ್ಮ್
ಬಿಸ್ನೆಸ್ನಲ್ಲಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಒಂದು ಹಂತಕ್ಕೆ ಬರೋವರೆಗೆ ಎಫರ್ಟ್ ಹಾಕಿರ್ತಾರೆ, ಅಲ್ಲಿಂದ ಆಚೆಗೆ ಜಾಸ್ತಿ ಎಫರ್ಟ್ ಹಾಕೋದನ್ನ ನಿಲ್ಲಿಸ್ಬಿಡ್ತಾರೆ.
ಕರೆಕ್ಟ್
ಹಾಗಾಗಿ ವೆರಿ ಇಂಪಾರ್ಟೆಂಟ್ ಏನಂದರೆ, ನನ್ನ ನಾಲ್ಕನೇ ಟಿಪ್ಪು, ಕಂಟಿನ್ಯೂಸ್ ಆಗಿ ಯಾವಾಗಲೂ ಆಪರ್ಚುನಿಟಿಗಳು ಸಿಗೋದಕ್ಕಿಂತನೂ ಜಾಸ್ತಿ ಆಪರ್ಚುನಿಟಿ ಸಿಕ್ಕಾದ ನಂತರನೂ ಎಫರ್ಟ್ಸ್ಗಳನ್ನು ಹಾಕಿ ಲೈಫಲ್ಲಿ, ಅದು ನಿಮ್ಮನ್ನು ತುಂಬ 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 ದೊಡ್ಡ ಹೈಟ್ಗಳಿಗೆ ಕರ್ಕೊಂಡು ಹೋಗುತ್ತೆ.
Correct correct.
ನಂದು ಇನ್ನೊಂದು ಕೊನೆಯದೊಂದು ಟಿಪ್ಸ್ ಹೇಳ್ಬಿಡ್ತೀನಿ.
ಹ್ಮ್
ಸಿ, ಈಗ ನಿಮ್ಗೆ ಯಾರೋ ಒಬ್ರು ಎಕ್ಸ್ಪರ್ಟ್ ಇರ್ತಾರೆ ಅಂತ ಇಟ್ಕೊಳ್ಳಿ, ಅವರು ನಿಮಗೆ ಲ್ಯಾಕ್ಸ್ ಟುಗೆದರ್ ಚಾರ್ಜ್ ಮಾಡ್ತಾರೆ ಅಂತ ಇಟ್ಕೊಳ್ಳಿ, ಆಯಿತಾ?
ಹ್ಮ್ ಹ್ಮ್ ಹ್ಮ್
ಸೊ ನೀವೇನು ಅನ್ಕೊಳ್ತೀರಿ, ಅಯ್ಯೋ ಅವರೆಲ್ಲ ಲಕ್ಷಾಂತರ ರೂಪಾಯಿ ಚಾರ್ಜ್ ಮಾಡ್ತಾರೆ, ಅವರೆಲ್ಲ ಕಾಸ್ಟ್ಲಿ ಅಪ್ಪ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟು ಯಾವುದೋ ಒಂದು ನಾರ್ಮಲ್ ಒಬ್ಬ ವ್ಯಕ್ತಿ ಹತ್ರ ಹೋಗ್ತೀರಾ ಕನ್ಸಲ್ಟೇಷನ್ಸ್ಗೆ ಅಂತೆಲ್ಲ ಇಟ್ಕೊಳ್ಳೋಣ. ಈಗ ಇನ್ಫ್ಯಾಕ್ಟ್ ನಂದು ಸೆಷನ್ ಕನ್ಸಲ್ಟೇಷನ್ ಬರಬೇಕಂದ್ರೂ ಜನಗಳಿಗೆ ಹೇಳಿದಾಗ ನಾನು 15-20 ಡೇಸ್ ವೆಯ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿದಾಗ, ಅವ್ರಿಗೆ ಆಫೀಸಲ್ಲಿ ಕಾಲ್ ಮಾಡಿದಾಗ ಒಂದು 15 ಡೇಸ್ ವೆಯ್ಟ್ ಮಾಡಬೇಕು ಅಂದರೆ ಜನಗಳಿಗೆ ಓ 15 ದಿನ ಎಲ್ಲ ವೆಯ್ಟ್ ಮಾಡಬೇಕಾ ಅಂತ ಹೇಳ್ಬಿಟ್ಟು ಇನ್ನೂ 4 ಜನಕ್ಕೆ ಸೇಮ್ ಕಾಲ್ ಮಾಡಿರ್ತಾರೆ ಅಂತ ಇಟ್ಕೊಳ್ಳಿ.
ಹೌದು ಹೌದು.
ನಾನು ಅದಕ್ಕೊಂದು ಯಾವಾಗಲೂ ಒಂದು ಎಕ್ಸಾಂಪಲ್ ಕೊಡ್ತಾ ಇರ್ತೀನಿ. ತಾಜ್ ಮಹಲ್ ಅದು ಕಾಂಟ್ರವರ್ಷಿಯಲ್ ಸ್ಟೇಟ್ಮೆಂಟ್ ಬೇರೆ, but let's consider that as a one of the most amazing monument in our India ಅಲ್ವಾ?
hmm correct. ಹ್ಮ್
ಸೊ ಅದರೊಳಗಡೆ ಶಾಜಹಾನ್ ಏನಾದ್ರೂ ಒಂದು 4 ಜನದ ಹತ್ರ ಕೊಟೇಶನ್ ತೊಗೊಂಡು ಬಂದಿದ್ದಿದ್ರೆ ಅಷ್ಟು ಬ್ಯೂಟಿಫುಲ್ ಆಗಿರೋ ತಾಜ್ ಮಹಲ್ನ ಕಟ್ಟಕ್ಕಾಗ್ತಾ ಇರಲಿಲ್ಲ.
<laughs> ಹೌದು ಹೌದು, ಕರೆಕ್ಟ್.
ಸೊ ಲೈಫಲ್ಲೂ ಅಷ್ಟೇನೆ, ಯಾವಾಗಲೂ ನಾವು ಕೊಟೇಶನ್ ತಗೊಳ್ಳೋದಕ್ಕಿಂತನೂ ಜಾಸ್ತಿ ಕ್ವಾಲಿಫಿಕೇಶನ್ ನೋಡಬೇಕಾಗಿರುತ್ತೆ.
ಹ್ಮ್ ಹ್ಮ್. ಹೌದು ಹೌದು.
ಸೊ ಹಾಗಾಗಿ ಯಾರು ಎಕ್ಸ್ಪರ್ಟ್ಸ್ಗಳಿರ್ತಾರೆ ಅವ್ರಗಳ ಜೊತೆ ಟೈಮ್ ಸ್ಪೆಂಡ್ ಮಾಡುವಂಥದ್ದು ತುಂಬ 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 ಇಂಪಾರ್ಟೆಂಟ್ ಆಗಿರುತ್ತೆ.
ಎಸ್.
ನನ್ನ 1 to 1 ಬಂದಾಗ ಅವಾಗ ರಿಯಲೈಸ್ ಮಾಡ್ಕೋತಿರ್ತಾರೆ, ಓ ದೇವ, ಮತ್ತೆ ಇಷ್ಟು ದಿನ ನಾನು ಏನು ಮಾಡ್ತಾ ಇದ್ದೆ ಅಂತೇಳಿ ನನ್ನ ಜೊತೆ 1 to 1 ಕೂರ್ತಾರಲ್ಲ, ಅಪಾಯಿಂಟ್ಮೆಂಟ್ಸ್ಗಳನ್ನ ಬುಕ್ ಮಾಡಿ ಅವತ್ತು ಅರ್ಥ ಆಗುತ್ತೆ. ನಮ್ಮ ಪ್ರೋಗ್ರಾಮ್ಗಳಿಗೆ ಬಂದಾಗ ಅರ್ಥ ಆಗುತ್ತೆ, ನಾನು ಏನಪ್ಪ ಮಿಸ್ಟೇಕ್ಗಳು ಮಾಡ್ಕೊಂಡ್ಬಿಟ್ಟಿದ್ದೀನಿ ಇಷ್ಟೊಂದು ಲೈಫಲ್ಲಿ ಅನ್ನುವಂಥದ್ದಕ್ಕೆ.
ಹೌದು ಹೌದು ಹೌದು. ಸರ್, ಈಗ ನಿಮ್ಮ ಹತ್ರ ಮಾತಾಡಬೇಕಾದ್ರೆ ನಾನು ಗಮನಿಸಿರೋದು, ನೀವು ಯಾವಾಗಲೂ ವೆಲ್ತ್ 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 ಅಂತ ಹೇಳ್ತೀರಾ. ಈಗ ನಿಮ್ಮ ಜೊತೆ ಸೇರಿ ನಾನು ವೆಲ್ತ್ ಅಂತ ಹೇಳಕ್ ಶುರು ಮಾಡಿದ್ದೀನಿ. ಆದರೆ ಸುಮಾರು ಜನ ಹೊರಗಿನವರು, ಹೊರಗಡೆ ಪೀಪಲ್ಸ್ಗಳನ್ನು ನಾನು ನೋಡಿದಾಗ ಅವರೆಲ್ಲ ರಿಚ್ ಅನ್ನುವಂಥ ಒಂದು ಪದವನ್ನ ಯೂಸ್ ಮಾಡ್ತಾರೆ. ಈಗ ನಾನು ರಿಚ್ ಆಗಬೇಕು, ನಾನು ಶ್ರೀಮಂತ ಆಗ್ಬೇಕು, ಆ ಥರ ಹೇಳ್ತಿರ್ತಾರೆ. ಆದರೆ ನೀವು ವೆಲ್ತ್ ಅಂತ ಹೇಳ್ತೀರಾ. ಇದಕ್ಕೆ ಕಾರಣ ಏನು, ಮತ್ತೆ ನೀವು ಯಾಕೆ ರಿಚ್ ಅನ್ನುವಂಥ ಒಂದು ಪದವನ್ನ ಬಳಸೋದಿಲ್ಲ ಅಂತ ಏನಾದ್ರು ಕಾರಣ ಇದೆಯಾ ಇದಕ್ಕೆ?
ಖಂಡಿತವಾಗ್ಲೂ.
ಓಕೆ.
ಸಿ, ನಾನು ಯಾವಾಗಲೂ ದುಡ್ಡನ್ನ ಒಂದೇ ಒಂದು ಭಾವನೆ ಜೊತೆ ಜೋಡ್ಸೋಕೆ ಇಷ್ಟಪಡಲ್ಲ. ಯಾಕಂತ ಹೇಳಿದ್ರೆ ಈಗ ದುಡ್ಡು ಅನ್ನುವಂಥದ್ದು ಖುಷಿ ಕೊಡುತ್ತೆ ಅನ್ನುವಂಥದ್ರ ಬಗ್ಗೆ ಏನಾದ್ರು ಜೋಡಿಸ್ಬಿಟ್ರೆ ನಿಮ್ಮ ಸಂಬಂಧಗಳಿಗೆ ಬೆಲೆನೇ ಇರೋದಿಲ್ಲ.
ಹೌದು. ಹ್ಮ್ ಹ್ಮ್.
ನೀವು ದುಡ್ಡನ್ನ ಬರೀ ಹ್ಯಾಪಿನೆಸ್ ಜೊತೆಗೆ ಅಥವಾ ನಿಮ್ಮ ಖುಷಿ ಜೊತೆಗೆ ಏನಾದ್ರು ನೀವು ಜೋಡಿಸ್ಬಿಟ್ರೆ ನಿಮ್ಮ ಹೆಲ್ತ್ ಬಗ್ಗೆ ಬೆಲೆನೇ ಇರೋದಿಲ್ಲ, ನಿಮ್ಮ ಸರೌಂಡಿಂಗ್ ಹೆಲ್ಪ್ ಮಾಡೋರ ಬಗ್ಗೆ ಬೆಲೆನೇ ಇರೋದಿಲ್ಲ.
ಹೌದು.
ಹಾಗಾಗಿ ದುಡ್ಡನ್ನ ಯಾವುದೇ ಒಂದು ಭಾವನೆ ಜೊತೆಗೆ ಅಸೋಸಿಯೇಟ್ ಮಾಡಬಾರ್ದು ಅನ್ನೋದು ನನ್ನ ಫಸ್ಟ್ ಇಂಟೆಂಟು.
ಹ್ಮ್
ಎರಡನೇದು ವೆಲ್ತ್ ಅಂತ ಹೇಳಿದ್ರೆ ಏನಂದ್ರೆ it is not necessarily money. ನಮ್ಮ ಹೆಲ್ತು, ರಿಲೇಷನ್ಶಿಪ್ಪು, ಸರೌಂಡಿಂಗು, ನೈಬರ್ಸು, ನಮ್ಮ ಕಂಟ್ರಿ, ನಮ್ಮ ರಿಲೇಷನ್ಶಿಪ್ಸಲ್ಲಿರುವಂಥ ನಮ್ಮ ಜನಗಳು, ನಮ್ಮ ಕರ್ನಾಟಕದವರು, ಭಾರತದವರು, ಪ್ರಪಂಚದವರು ಎಲ್ಲ ಮ್ಯಾಟ್ರ್ ಆಗ್ತಾರೆ.
ಹ್ಮ್ ಹ್ಮ್ ಹ್ಮ್. ಕರೆಕ್ಟ್.
ಅವರೆಲ್ಲ ನಮಗೆ ವೆಲ್ತ್. ಸೊ ನಾವು ಯಾವಾಗ see the more number of the network you have defines your net worth ಅಂತ ಅಲ್ವಾ?
ಹ್ಮ್ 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 hmm. ಓಕೆ ಓಕೆ.
ಸೊ ಸೇಮ್ ವೇ ಈಗ ನೋಡಿ, ತುಂಬ ಒಂದು ಸಿಂಪಲ್ ಆಗಿ ಒಂದು ಎಕ್ಸಾಂಪಲ್ ಕೇಳ್ತೀನಿ ನಿಮಗೆ. ಈಗ ಒಬ್ಬ ಡಾಕ್ಟರ್ ಇದ್ದಾರೆ ಅಂತ ಇಟ್ಕೊಳ್ಳೋಣ. ಅವರು ಒಂದು 10 ಲಕ್ಷ ಸಂಪಾದನೆ ಮಾಡ್ತಾರೆ ಒಂದು ತಿಂಗಳಿಗೆ ಅಂತ ಇಟ್ಕೊಳ್ಳೋಣ.
ಹ್ಮ್
ಈಗ ಅವ್ರನ್ನ ರಿಚ್ ಅಂತ ಹೇಳ್ತೀರಾ ನೀವು? ಸಾಮಾನ್ಯ ಜನಗಳೆಲ್ಲ ಹೆಂಗೆ ಯೋಚನೆ ಮಾಡ್ತಾರೆ?
ಹ್ಮ್.
10 ಲಕ್ಷ ರೂಪಾಯಿ ಸಂಪಾದನೆ ಮಾಡ್ತಾರಪ್ಪ, ಏನಂತ ಕರೀತಾರೆ?
ರಿಚ್, ಶ್ರೀಮಂತ. ಹಾಂ, ರಿಚ್ ಅಂತ.
ರಿಚ್ ಅಲ್ವಾ?
ಹೌದು ಹೌದು.
ಆಬ್ವಿಯಸ್ಲಿ ಅಲ್ವಾ? ಬಟ್ ನಾ ಕೇಳೋದು, ಅದೇ ಡಾಕ್ಟ್ರು ನಾಳೆ ಬೆಳಿಗ್ಗೆಯಿಂದ ಕೆಲಸ ಮಾಡೋದು ನಿಲ್ಲಿಸ್ಬಿಟ್ರೆ ಏನಾಗುತ್ತೆ? 10 ಲಕ್ಷ ರೂಪಾಯಿ ಬರುತ್ತಾ?
ಹ್ಮ್.
ಬರೋದಿಲ್ಲ. ಆದರೆ ವೆಲ್ತ್ ಏನಂತ ಹೇಳಿದ್ರೆ, ನಾಳೆ ಬೆಳಿಗ್ಗೆ ಎದ್ದು ಅವರು ಕೆಲ್ಸಕ್ಕೆ ಹೋಗಿಲ್ಲ ಅಂತ ಹೇಳಿದ್ರು ಅವ್ರಿಗೋಸ್ಕರ ದುಡ್ಡು ದುಡಿತಾ ಇದೆಯಾ, ದುಡ್ಡು ಅವ್ರನ್ನ ಸಾಕುತ್ತಾ ಅನ್ನೋದೇನೆ ಇಂಪಾರ್ಟೆಂಟ್ ಆಗಿರುತ್ತೆ. ಅದನ್ನು ಮಾತ್ರ ನಾವು ವೆಲ್ತ್ ಅಂತ ಕರಿತೀವಿ. ರಾತ್ರಿ ಅವ್ರು ಮಲಗಿದ್ರು ಅವ್ರ ದುಡ್ಡು ಅವ್ರಿಗೋಸ್ಕರ ದುಡಿತಾ ಇರತ್ತಾ ಅನ್ನೋದೇ ವೆಲ್ತು. ರಿಚ್ ಅನ್ನುವಂಥದ್ದು ನೀವು ದುಡ್ಡುಗೋಸ್ಕರ ಕೆಲಸ ಮಾಡ್ತಾನೆ ಇರ್ತೀರಿ, ಮಾಡ್ತಾನೆ ಇರ್ತೀರಿ. ಆ ಅಮೌಂಟು ನಿಂತೋಗೋದು ಯಾವಾಗ ಅಂತ ಹೇಳಿದ್ರೆ ಅವ್ರು ಆ ಕೆಲಸನ ನಿಲ್ಲಿಸ್ಬಿಟ್ಟಾಗ. ನಾನು ಯಾಕೆ ವೆಲ್ತ್ ಅಂತ ಹೇಳ್ತೀನಿ ಅಂತ ಹೇಳಿದ್ರೆ, ನೀವು ಆ ಕೆಲಸ ನಿಲ್ಲಿಸಿದ್ರೂ ನಿಮ್ಮ ದುಡ್ಡು ಬರೋದು ನಿಲ್ಲಬಾರ್ದು.
ಸತ್ಯ.
That is called wealth.
Correct correct correct. Hmm hmm hmm. Sir, ಈಗ ತುಂಬ ಜನ 30 ವರ್ಷ ಆಗಿರುತ್ತೆ ಅಥವಾ 30 ವರ್ಷಕ್ಕಿಂತ ಮೇಲ್ಪಟ್ಟವರಲ್ಲೂ ನಾನು ಗಮನಿಸಿದ್ದೀನಿ, ಸಿಕ್ಕಾಪಟ್ಟೆ ಜನರಿಗೆ ಫೈನಾನ್ಷಿಯಲ್ ಪ್ಲಾನಿಂಗ್ ಅನ್ನೋದೇ ಇಲ್ಲ. ಅಂದ್ರೆ ಏಜ್ ಆಗಿರುತ್ತೆ, ನೋಡೋಣ ಬಿಡು, ಬರ್ತಾ ಇದೆ, ನೋಡೋಣ ಹೋಗೋಣ, ಹಿಂಗೆ ಇರುತ್ತೆ ಜೀವನ. ಆದ್ರೆ ಒಂದ್ಸಲ ಹಿಂತಿರುಗಿ ನೋಡಿದಾಗ ಅಯ್ಯೋ ನಾನು ಫೈನಾನ್ಷಿಯಲ್ ಪ್ಲಾನಿಂಗ್ ಮಾಡಬೇಕಿತ್ತು ಅಂತ ತುಂಬ ಪಶ್ಚಾತ್ತಾಪ ಪಡುವವರನ್ನು ಕೂಡ ನಾನು ಗಮನಿಸಿದ್ದೀನಿ. ಯಾಕೆ ಸರ್ ಹೀಗಾಗ್ತಾ ಇದೆ? ನಾವು 30 ವರ್ಷ ದಾಟಿದ್ರು ಕೂಡ ಒಂದು ಫೈನಾನ್ಷಿಯಲ್ ಪ್ಲಾನಿಂಗ್ ನಾವು ಮಾಡ್ಕೊಂತ ಇಲ್ಲ ಅಂತ ಹೇಳಿದ್ರೆ ಅದು ತುಂಬ ಕೆಟ್ಟದ್ದು ಅಂತ ಹೇಳ್ಬೋದು. ಯಾಕೆ ಹಿಂಗಾಗ್ತಾ ಇದೆ ಅಂತ ಇವತ್ತಿನ ಯುವಕರಲ್ಲಿ?
ನಮ್ಮ ಮೈಸೂರು ಕಡೆ ಒಂದು ಮಾತು ಹೇಳ್ತಾರೆ, ಹಣ್ಣೆಲೆ ಉದುರ್ಬೇಕಾದ್ರೆ ಚಿಗುರೆಲ್ಲ ನಗ್ತಾ ಇತ್ತಂತೆ ಅಂತ.
ಹೌದು,
ಅಂದರೆ ಆ ಚಿಗುರೆಲೆ ಗೊತ್ತಿಲ್ಲ ನಾನು ಒಂದಿನ ಉದುರೋಗ್ತೀನಿ ಅಂತ.
ಕರೆಕ್ಟ್.
ಸೊ ಸೇಮ್ ವೇ ಈ 20, 25, 30 up to 40ವರೆಗೂ ಇದನ್ನು ನಾವು ಪ್ರೈಮ್ ಟೈಮ್ ಅಂತ ಕರಿತೀವಿ ಲೈಫಲ್ಲಿ.
hmm ಹ್ಮ್ ಹ್ಮ್ ಹ್ಮ್
ಯಾಕಂದರೆ ನಿಮ್ಮ ಲೈಫಲ್ಲಿ ಏನೇ ರಿಸ್ಕ್ ತಗೊಳ್ಳಿ, ಏನೇ ಸೊಲ್ಯೂಷನ್ಸ್ಗಳನ್ನು ನೀವು ಫೈಂಡ್ ಔಟ್ ಮಾಡಲಿ, ಬಿಸ್ನೆಸ್ ಸ್ಟಾರ್ಟ್ ಮಾಡಲಿ, ಅದು one of the prime time ಆಗಿರುತ್ತೆ ಲೈಫಲ್ಲಿ, 20 ವರ್ಷದಿಂದ 40 ವರ್ಷದ ತನಕ.
ಹ್ಮ್ ಕರೆಕ್ಟ್ ಕರೆಕ್ಟ್.
ಯಾಕಂದರೆ ಅವಾಗ ನೀವು ಏನೇ ರಿಸ್ಕ್ಗಳನ್ನು ಬೇಕಾದ್ರೂ ತಗೊಳ್ಬೋದು.
ಹೌದು.
ಬಟ್ ಸಮಸ್ಯೆ ಏನಂತ ಹೇಳಿದ್ರೆ, ತುಂಬ ಜನ ಫೈನಾನ್ಷಿಯಲ್ ಪ್ಲಾನಿಂಗ್ ಯಾಕೆ ನಾನು ಅರ್ಥ ಮಾಡ್ಕೊಂಡಿದ್ದು, ನಮ್ಮ ಪ್ರೋಗ್ರಾಮು ಬರೋರೆಲ್ಲ ಅದನ್ನೇ ಹೇಳ್ತಿರ್ತಾರೆ.
ಹ್ಮ್ ಹ್ಮ್
ಅವ್ರು ಇಲ್ಲಿ ಬಂದಾದ್ಮೇಲಿಂದ ಹೇಳ್ತಿರ್ತಾರೆ, ನಾವು ಆಲ್ಮೋಸ್ಟ್ ಒಂದು 10 ಇಯರ್ಸ್ 12 ಇಯರ್ಸಿಂದ ಏನು ಮಾಡೋಕ್ಕಾಗಿಲ್ಲ, that we did it in 3 months ಅಂತೇಳಿ. ಅಂದರೆ 10 ವರ್ಷ, 12 ವರ್ಷ, 15 ವರ್ಷದಿಂದ ಮಾಡದಿರೋರೆಲ್ಲ ಬರೀ 3 ತಿಂಗಳಲ್ಲಿ ಆ ಪ್ಲಾನಿಂಗ್ಸ್ಗಳನ್ನ ಮಾಡಿರೋರಿದ್ದಾರೆ, 1 to 1 ಅಲ್ಲಿ ಕೂತಾಗಲೂ ಮಾಡಿರೋರಿದ್ದಾರೆ. ನಾನು ಅರ್ಥ ಮಾಡ್ಕೊಂಡಿದ್ದು ಏನಂತ ಹೇಳಿದ್ರೆ, it is called life style inflation ಅಂತ.
ಹ್ಮ್ ಹ್ಮ್ ಹ್ಮ್
ಏನಂದರೆ, ಈಗ ಒಬ್ಬಂಗೆ 50,000 ಸಂಬಳ ಬರ್ತಾ ಇರುತ್ತೆ ಅಂತ ಇಟ್ಕೊಳ್ಳಿ.
ಹ್ಮ್ ಹ್ಮ್
50,000 ಸಂಬಳ ಬರ್ಬೇಕಾದ್ರೆ ಅವನೊಬ್ಬ ಹ್ಯಾಪಿಯಾಗಿರ್ತಾನೆ. ಸೊ ಡೈಲಿ ಆಫೀಸಿಗೆ ಕಾರಲ್ಲಿ ಹೋಗ್ತಿರ್ತಾನೆ, ಫ್ಯೂಯಲ್ ಎಲ್ಲ ಹಾಕಿಸ್ಕೊಂಡು ತಿರುಗಾಡ್ತಿರ್ತಾನೆ.
ಹೌದು.
ಬೈ ಚಾನ್ಸ್ ಅವನು 50,000 ರೂಪಾಯಿ ಇರೋದು, ಅವನು ಪ್ರಮೋಷನ್ ಆಯಿತು, ಅವನ ಸಂಬಳ 80,000 ರೂಪಾಯಿ ಆಯಿತು ಅಂತ ಇಟ್ಕೊಳ್ಳಿ.
ಹ್ಮ್
ಮತ್ತೆ ಅವನ ಲೈಫ್ ಸ್ಟೈಲ್ ಇನ್ಕ್ರೀಸ್ ಆಗುತ್ತೆ ಅಲ್ಲಿ. ನಾನು ಅದು ಮಾಡೋದು ತಪ್ಪು ಅಂತ ಹೇಳ್ತಾ ಇಲ್ಲ, ಮಾಡ್ತಾ ಇರೋ ರೀತಿ ಬಗ್ಗೆ ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್
80,000 ರೂಪಾಯಿವರೆಗೂ ಕಮಿಟ್ಮೆಂಟ್ ತೊಗೊಳ್ತಾನೆ.
ಓಕೆ
ನಾಳೆ ಇನ್ನೊಂದು 4 ವರ್ಷ ಬಿಟ್ಟು ಅವನಿಗೆ ಮತ್ತೆ ಏನಾದರೂ 1.5 ಲಕ್ಷ ಸಂಬಳ ಆಯ್ತು ಅಂತ ಹೇಳಿದ್ರೆ, ಅವನು 1.5 ಲಕ್ಷ ರೂಪಾಯಿಗೆ ಒಂದು ಕಮಿಟ್ಮೆಂಟ್ನ ತೊಗೊಬಂದ್ಬಿಟ್ಟಿರ್ತಾನೆ. ಸೊ ಯಾವಾಗ ಈ ಲೈಫ್ ಸ್ಟೈಲ್ ಇನ್ಫ್ಲೇಷನ್ ಟ್ರ್ಯಾಪಲ್ಲಿ ಸಿಗಾಕೊಳ್ತಾರೆ ಅಂದರೆ, ಅದು ಸಂಬಳ ಬೆಳೀತಾ ಇದ್ದಾಗೆ ಅಥವಾ ಬಿಸ್ನೆಸ್ಸಲ್ಲಿ ಲಾಭ ಜಾಸ್ತಿ ಆಗ್ತಿದ್ದಾಗೇ ಮತ್ತೆ ಅವ್ರ ಮೇಲೆ ಅವ್ರು ಇನ್ವೆಸ್ಟ್ ಮಾಡ್ಕೊಳ್ಳೋ ಬದಲು, ಅವ್ರ ಅಸೆಟ್ಗಳನ್ನು ಕ್ರಿಯೇಟ್ ಮಾಡೋ ಬದಲು, ವೆಲ್ತ್ಗಳನ್ನು ಕ್ರಿಯೇಟ್ ಮಾಡೋ ಬದಲು, ಅವ್ರು ಯಾವಾಗ ಎಕ್ಸ್ಪೆನ್ಸಸ್ಗಳ ಮೇಲೆ ಅವ್ರು ಇನ್ವೆಸ್ಟ್ ಮಾಡ್ತಾ ಹೋಗ್ತಾರೆ, ಆಟೋಮೆಟಿಕಲಿ ಅವ್ರ ಲೈಫಲ್ಲಿ ಅವರು ಪ್ಲ್ಯಾನ್ ಮಾಡೋದು ಸಾಧ್ಯನೇ ಇಲ್ಲ. ಹ್ಯಾಂಡ್ ಟು ಮೌತಲ್ಲೇ ಬದುಕ್ತಾ ಇರ್ತಾರೆ. That is why first so first people need to understand.
okay.
ಅಂದರೆ ಮೊದಲು ಅವ್ರು ಅರ್ಥ ಆಗಬೇಕು ನನಗೆ ಸಕ್ಸಸ್ ಅಂದರೆ ಏನು ಅಂತ ಹೇಳ್ಬಿಟ್ಟು.
ಹ್ಮ್ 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 ಹ್ಮ್
ಯಾಕಂದರೆ ಔಟ್ಸೈಡಲ್ಲಿ ಸಕ್ಸಸ್ಫುಲ್ ಆಗಿರೋನು ಒಳಗಡೆಯಿಂದ ಸಕ್ಸಸ್ಫುಲ್ ಆಗಿರೋದಿಲ್ಲ. ಇವಾಗ ನೋಡಿ, ಒಬ್ಬ 1.5 ಲಕ್ಷ ಸಂಬಳ ಇತ್ತು, ದೊಡ್ಡದೊಂದು ಮನೆಯಲ್ಲಿ ಇದ್ದಾರೆ ಅಂದರೆ ಅವ್ರಿಗೆ 80,000 ರೂಪಾಯಿದೊಂದು EMI ಹೋಗ್ತಾ ಇರುತ್ತೆ.
ಓಕೆ. ಹ್ಮ್ ಹ್ಮ್ ಹೌದು.
ಜಗ್ಗೇಶ್ ಅವ್ರದ್ದೊಂದು ಮೂವಿನಲ್ಲಿ ಒಂದು ಬ್ಯೂಟಿಫುಲ್ ಆಗಿರೋ ಮಾತಿದೆ, ಅವೆಲ್ಲ ಕಾರುಗಳ ಸಾಲಲ್ಲ, ಅವೆಲ್ಲ ಸಾಲದ ಕಾರುಗಳು ಅಂತ.
ಓಕೆ.
ಸೊ ಸೇಮ್ ವೇ ಲೈಫಲ್ಲೂ ಯಾವಾಗ ಮನುಷ್ಯ ಅವನನ್ನು ಅವನು ಅಪ್ಗ್ರೇಡ್ ಮಾಡ್ಕೊಳ್ಳೋ ಬದಲು ಅವನ ಲೈಫ್ ಸ್ಟೈಲನ್ನು ಅಪ್ಗ್ರೇಡ್ ಮಾಡ್ಕೊಳ್ತಾ ವೆಲ್ತ್ ಬಗ್ಗೆನೇ ಯೋಚನೆ ಮಾಡದೆ ಮಾಡ್ತಿರ್ತಾನೆ, ಆವಾಗ ಅವನ ಲೈಫ್ ಸ್ಟೈಲ್ ಅಪ್ಗ್ರೇಡೇಷನ್ ಅಥವಾ ಲೈಫ್ ಸ್ಟೈಲ್ ಇನ್ಫ್ಲೇಷನ್ ಟ್ರ್ಯಾಪಲ್ಲಿ ಸಿಗಾಕೊಂಡ್ಬಿಡ್ತಾನೆ.
ಹ್ಮ್ ಹ್ಮ್
ಆ ಕಾರಣಕ್ಕೋಸ್ಕರ ಅವರು ಫೈನಾನ್ಷಿಯಲ್ ಪ್ಲಾನಿಂಗ್ನ ಮಾಡೋದಕ್ಕಾಗೋದಿಲ್ಲ.
ಓಕೆ ಸರ್, ಈಗ ಲೈಫಲ್ಲಿ ವೆಲ್ತ್ ವೆರಿ ಇಂಪಾರ್ಟೆಂಟ್, ನಾವು ಸಂಪಾದನೆ ಮಾಡಬೇಕು ಅಂತ ನೀವು ಹೇಳಿದ್ರಿ. ನಾವು ಬೆಳಿಬೇಕು ಅಂದ್ಕೊಂಡಿದ್ರೆ ಅದಕ್ಕೊಂದು ಬಹಳ ಮುಖ್ಯವಾದ ಸಂಗತಿ ಇರಲೇಬೇಕು ಅನ್ನೋದು ನನ್ನ ಒಂದು ಅಭಿಪ್ರಾಯ ಅಲ್ವಾ? ನಾವು ಬೆಳಿಬೇಕು ಅಂದ್ರೆ ಅದಕ್ಕೊಂದು ಸಂಗತಿ ಇರಲೇಬೇಕು. ಆ ಸಂಗತಿ ಏನು ಅನ್ನೋದನ್ನ ನೀವು ಹೇಳಿದ್ರೆ ಚೆನ್ನಾಗಿರುತ್ತೆ.
ಇದೊಂದು ಬ್ಯೂಟಿಫುಲ್ ಕ್ವಶನ್.
ಓಕೆ.
ಹಾಗಾಗಿ ಇದನ್ನ ಒಂದು ಎಕ್ಸ್ಪೆರಿಮೆಂಟ್ ಮುಖಾಂತರ ನಾನು ನಿಮಗೆ ತೋರಿಸ್ತೀನಿ.
ಹ್ಮ್ ಹ್ಮ್
ಓಕೆ, ನೋಡಿ, ಇವಾಗ ಏನಂತ ಹೇಳಿದ್ರೆ ಇದರಲ್ಲಿ
ಹ್ಞೂ ಹ್ಞೂ
ಗೋಡಂಬಿ ಮತ್ತೆ ಬಾದಾಮಿ ಇದೆ, ಆಯ್ತಾ?
ಓಕೆ. ಹ್ಞೂ ಹ್ಞೂ
ಸೊ ನಾನು ನಿಮಗೆ ಎರಡು ಖಾಲಿ ಬಟ್ಲುಗಳನ್ನು ಕೊಟ್ಟಿರ್ತೀನಿ, ಇದನ್ನ ನೀವಲ್ಲೇ ತಗೊಳ್ಬೋದು.
ಓಕೆ Okay sure.
ಇವಾಗ ನಾನು ನಿಮಗೆ ನನ್ನ ಮೊಬೈಲ್ನಲ್ಲಿ ಒಂದು ಟೈಮರನ್ನು ಸೆಟ್ ಮಾಡ್ತೀನಿ.
ಹ್ಞೂ ಓಕೆ.
ನಾನು ನಿಮಗೆ ಟೈಮ್ ಕೊಡುವಂಥದ್ದು 15 ಸೆಕೆಂಡು. ಈ 15 ಸೆಕೆಂಡಲ್ಲಿ ನೀವೇನು ಮಾಡ್ಬೇಕಂತ ಹೇಳಿದ್ರೆ ಅದೆರಡೂ ಸಪ್ರೇಟ್ ಮಾಡಬೇಕು.
ಓಕೆ. ಹ್ಞೂ ಓಕೆ.
ಅಂದರೆ ಅದರೊಳಗಡೆ ಇರುವಂಥದ್ದು ಗೋಡಂಬಿ ಮತ್ತು ಬಾದಾಮಿ ಏನಿದೆ ಅವೆರಡನ್ನೂ ಸಪ್ರೇಟ್ ಮಾಡಬೇಕು.
ಓಕೆ. ಹಾಂ.
Start,
okay.
Stop, time up.
Okay.
ಆಯ್ತಾ ಫುಲ್ ಮಾಡಲಿಕ್ಕೆ?
ಇಲ್ಲ, ಇನ್ನೊಂದು ಸ್ವಲ್ಪ ಇದೆ.
ಹಾಂ ಅಲ್ವಾ? ಈಗ ನಾನು ನಿಮ್ಮೊಂದು ಟೆಕ್ನಿಕ್ ಹೇಳ್ಕೊಡ್ತೀನಿ, ಅದೆರಡನ್ನೂ ವಾಪಸ್ ಹಾಕಿ ಅದರೊಳಗಡೆನೆ.
ಹಾಂ. ಓಕೆ. ಓಕೆ. ಹ್ಞೂ
Very good. So ಇವಾಗ ಬರೀ ಮತ್ತೆ ನಾನು ನಿಮ್ಗೆ ಅಷ್ಟೇ ಟೈಮ್ ಕೊಡ್ತೀನಿ, ಬರೀ ಗೋಡಂಬಿ ಮಾತ್ರ ಸಪ್ರೇಟ್ ಮಾಡಿ.
ಹ್ಞೂ ಹ್ಞೂ
ಸ್ಟಾರ್ಟ್. ಬರೀ ಗೋಡಂಬಿ ಮಾತ್ರ ಸಪ್ರೇಟ್ ಮಾಡಿ ನೀವು.
ಹ್ಞೂ ಆಯಿತು.
But you did it in only 6 seconds.
Okay okay.
But ನಾನು ನಿಮಗೆ 15 ಸೆಕೆಂಡ್ ಕೊಟ್ಟಿದ್ರು ನೀವು ಅದನ್ನು ಸಪ್ರೇಟ್ ಮಾಡೋಕ್ಕಾಗಲಿಲ್ಲ.
ಹ್ಞೂ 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 ಹ್ಞೂ
ಬಟ್ ನೀವು ಯಾವಾಗ ಬರೀ 5 ಸೆಕೆಂಡಲ್ಲಿ ಮುಗಿಸಿದ್ರಲ್ಲ, ಇದಕ್ಕೆ ಏನು ಕಾರಣ ಅಂತ ಅನ್ಸುತ್ತೆ ನಿಮಗೆ?
ಹೌದು, ಗೋಲ್ ಇದೆ. ಹೌದು, ಇದು ಹಾಂ, ಅದು ಒಂದೇ ಮಾಡಬೇಕು ಅನ್ನೋದಿತ್ತು.
Because ಏನು ಕಾರಣ ಅನ್ಸುತ್ತೆ? ಆಬ್ಸಲ್ಯೂಟ್ಲಿ. ಸೊ ನೀವು ಯಾವಾಗ ಒಂದೇ ವಿಷಯ ಅಂದ್ರೆ ನಮ್ಮ ತಲೆನಲ್ಲೂ ತುಂಬಾ ಅದೇ ತರ ವಿಷಯಗಳು ಓಡ್ತಾ ಇರುತ್ತೆ.
Okay.
ಸೊ ನಾವು ಅದನ್ನ ಇದನ್ನ ಇದನ್ನ ಅದನ್ನ ಯಾವಾಗ ಮಲ್ಟಿಪಲ್ ಥಿಂಗ್ಸ್ ನಾವು ಫೋಕಸ್ ಮಾಡ್ತಾ ಹೋಗ್ತೀವಿ, ಆವಾಗ ಒಂದನ್ನು ಅಚೀವ್ ಮಾಡೋದಕ್ಕಾಗಲ್ಲ, ಟೈಮ್ ಫ್ರೇಮಲ್ಲಿ ಮಾಡೋದಕ್ಕಾಗಲ್ಲ, ಅನ್ಕೊಂಡಿರೋ ಡ್ಯೂರೇಷನ್ಗಿಂತ ಜಾಸ್ತಿ ಆಗ್ತಾ ಹೋಗುತ್ತೆ.
Correct correct. Okay. Correct correct.
ನೀವು ಯಾವಾಗ ಒಂದೇ ಒಂದು ವಿಷಯದ ಬಗ್ಗೆ ಫೋಕಸ್ ಮಾಡ್ತೀರಿ, one thing at a time, ಯಾವಾಗ ಅದನ್ನು ಡೆಡಿಕೇಟೆಡ್ ಆಗಿ ಮಾಡ್ತೀರಿ, ಕಮ್ಮಿ ಸಮಯದಲ್ಲಿ ಜಾಸ್ತಿ ಎಫಿಷಿಯೆಂಟ್ ಆಗಿ ಇರೋದಕ್ಕೆ ಸಾಧ್ಯ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇನ್ಫ್ಯಾಕ್ಟ್ ನಮ್ಮ ಸೆಷನ್ಸ್ಗಳಲ್ಲಿ ಅದನ್ನೇ ಮಾಡಿಸೋದು, ಸ್ಟಾರ್ಟ್ ವಿತ್ ಒನ್. ನಾವು ಮ್ಯೂಚುವಲ್ ಫಂಡ್ ಮಾಡಬೇಕು, ಸ್ಟಾಕಲ್ಲಿ ಮಾಡಬೇಕು, PPF ಅಲ್ಲಿ ಮಾಡಬೇಕು, RDನಲ್ಲಿ ಮಾಡಬೇಕು, FDನಲ್ಲಿ ಮಾಡಬೇಕು.
ಓಕೆ.
Okay fine, start with one. What is that?
S
ಆ ಮೆಥಡ್ಸ್ಗಳನ್ನ ಹೇಳ್ಕೊಡ್ತಾ ಹೋಗ್ತೀವಿ. ಹಾಗಾಗಿ ನನ್ನ ಟಿಪ್ ಏನಂತ ಹೇಳಿದ್ರೆ, start with one, start focusing on one.
S.
ಒಂದೇ ಒಂದು ವಿಷಯನ ಫೋಕಸ್ ಮಾಡಿ, ಅಲ್ಲಿ ನಿಮ್ಮ ಸಕ್ಸಸ್ ಇದೆ.
ಸರ್, ಇನ್ನೊಂದು ಪ್ರಶ್ನೆ ಇದೆ. ನಮ್ಮ ಡಿಸಿಷನ್ನಲ್ಲಿ ಈಗ ನಾವೇನೋ ಒಂದು ಡಿಸಿಷನ್ ತಗೊಂತಾ ಇದೀವಿ ಅಂತ ಹೇಳಿದ್ರೆ ಅದು ನಮ್ಮ ಲೈಫಲ್ಲಿ ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ ಸರ್ ಹಂಗಾದ್ರೆ?
ನೋಡಿ, ನಾವು ಇವಾಗ ರೈಟ್ ನಾವು we are in some X ಅನ್ನುವಂಥ ಒಂದು ಏಜಲ್ಲಿ ಇದ್ದೀವಿ ಅಂತ ಇಟ್ಕೊಳ್ಳಿ.
ಹ್ಞೂ ಹ್ಞೂ ಹ್ಞೂ
ಯಾವಾಗಲೂ ನಮ್ಮ ಎಲ್ಡರ್ ಸೆಲ್ಫ್ ಅಂತ ಒಂದಿರುತ್ತೆ, ಮತ್ತು ನಮ್ಮ ಒಂದು ಯಂಗರ್ ಸೆಲ್ಫ್ ಅಂತ ಹೇಳಿ ಒಂದಿರುತ್ತೆ.
ಓಕೆ.
ಈ ಎಲ್ಡರ್ ಸೆಲ್ಫ್ ಏನಂತ ಹೇಳಿದ್ರೆ, ನಾಳೆ ನಾವು ಒಂದು 60 ವರ್ಷ ರೀಚ್ ಆಗ್ತೀವಿ, 50 ವರ್ಷ ರೀಚ್ ಆಗ್ತೀವಿ, 45 ವರ್ಷ ರೀಚ್ ಆಗ್ತೀವಿ. ಸೊ ಯಾವಾಗೆಲ್ಲ ಈ ಥರ ರೀಚ್ ಆಗ್ತಾ ಹೋಗ್ತೀವಿ, ಅವಾಗ ಇವಾಗ ಫಾರ್ ಎಕ್ಸಾಂಪಲ್ ಈ ಕರೆಂಟ್ ನೀವು ಯಾವುದೋ ಒಂದು ಜಾಬಲ್ಲಿ ಇದ್ದೀರಾ ಅಂತ ಇಟ್ಕೊಳ್ಳಿ. Okay, let's assume a 25-year old person, ಅವರು 20ನೇ ವರ್ಷದ ಯಂಗರ್ ಸೆಲ್ಫ್ ಇದೆಯಲ್ಲ, ಅವ್ರನ್ನ ಹೊಗಳ್ತಾರಲ್ವಾ, ಓ ನೋಡಪ್ಪ ನೀನು ಅವಾಗ ಡಿಗ್ರಿ ಮಾಡಿದ್ದಕ್ಕೆ ನಾನಿವತ್ತು ಜಾಬಲ್ಲಿದ್ದೀನಿ ಅಂತ ಆ 25 ವರ್ಷದ ಹುಡುಗ 20ನೇ ವರ್ಷದ ಹುಡುಗನ್ನ ಹೊಗಳ್ತಾನೆ.
ಹ್ಞೂ ಹ್ಞೂ okay.
ಅದೇ ಏನಾರು ಅವನೇನಾರು ಅಲ್ಕೊಂಡು ನಿಂತಿದ್ದಿದ್ರೆ 25ನೇ ವರ್ಷದ ಹುಡುಗ ಆ 20ನೇ ವರ್ಷದ ಅವನನ್ನೇ ಬೈಕೊಳ್ತಾ ಇದ್ದ.
ಸೊ ಸೇಮ್ ವೇ ಪ್ರತಿಯೊಬ್ಬರು ನಮ್ಮ ಎಲ್ಡರ್ ಸೆಲ್ಫನ್ನು ರೀಚ್ ಆದಾಗ ಈ ಯಂಗರ್ ಸೆಲ್ಫನ್ನ ಬೈತೀವ ಅಥವಾ ವಾವ್, ನಾವು ಒಂದು ಒಳ್ಳೆ ಕೆಲಸ ಮಾಡೋದು ಆ ಟೈಮಲ್ಲಿ ಇದ್ದಾಗ ಡಿಸಿಷನನ್ನು ತಗೊಂಡು ಅಂತ ಹೇಳಿ ಅಂತೀವ ಅನ್ನುವಂಥದ್ದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ.
ಓಕೆ.
ಸೊ ನಮ್ಮ ಇವತ್ತಿನ ಡಿಸಿಷನ್ನು ನಾಳೆ ನಮ್ಮ ಕೈಲಿ ನಾವು ಬೈಸ್ಕೋತೀವ ಅಥವಾ ನಾಳೆ ನಮ್ಮ ಕೈಲಿ ನಾವು ಹೊಗಳ್ಸ್ಕೋತೀವ ಅನ್ನುವಂಥದ್ದು ಡಿಸೈಡ್ ಆಗುತ್ತೆ.
ಹೌದು ಹೌದು ಹೌದು, ನಿಜ ಸರ್, ನಿಜ ಸರ್. ನಿಮ್ಮ ಕಾಂಟ್ಯಾಕ್ಟ್ ನಂಬರನ್ನು ಡಿಸ್ಪ್ಲೇ ಮಾಡಿರ್ತೀನಿ. ಯಾರಾದರೂ ಈ ವಿಚಾರವಾಗಿ ನಿಮ್ಮ ಹತ್ರ ಮಾತಾಡೋದಿದ್ರೆ, ಇಲ್ಲ ನಿಮ್ಮಿಂದ ಸ್ಪೆಷಲ್ ಕ್ಲಾಸ್ಗಳನ್ನು ಟೀಚ್ ಮಾಡಿಸೋದಾದರೆ ಅಥವಾ ಸೆಷನ್ಗಳಲ್ಲಿ ಭಾಗವಹಿಸೋದಾದರೆ ನಿಮ್ಗೆ ಕಾಲ್ ಮಾಡ್ತಾರೆ ನಮ್ಮ ವೀಕ್ಷಕರು. ಜೊತೆಗೆ ನಮ್ಮ ವೀಕ್ಷಕರಿಗೆ ಹೇಳೋದಿಷ್ಟೇ, ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಒಮ್ಮೆ ಕಂಪ್ಲೀಟಾಗಿ ರೀಡ್ ಮಾಡ್ಕೊಳ್ಳಿ. ಇವರ ಸೋಷಿಯಲ್ ಮೀಡಿಯಾ ಲಿಂಕ್ಸ್ಗಳಿರುತ್ತೆ, ಕಾಂಟ್ಯಾಕ್ಟ್ಸ್ ನಂಬರ್ ಇರುತ್ತೆ, ಎಲ್ಲವೂ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅವೈಲೇಬಲ್ ಇರುತ್ತೆ. ನಮ್ಗಿಂತನೂ ಹೆಚ್ಚು ಪರ್ಫೆಕ್ಷನ್ ಇರುವಂಥ ವ್ಯಕ್ತಿ ನಾನು Suresh Shaiva ಅಂತ ಅನ್ಕೊಂತೀನಿ. ಯಾಕಂದರೆ ಕಾರ್ಯಕ್ರಮ ಬಿತ್ತರ ಆದ ನಂತರದಲ್ಲೂ ಕೂಡ ಅವರು ಪ್ರತಿಯೊಂದು ಕಮೆಂಟ್ಸನ್ನು ಓದ್ತಾರೆ, ಅವರಿಗೂ ರಿಪ್ಲೈ ಮಾಡೋ ಪ್ರಯತ್ನವನ್ನು ಮಾಡ್ತಾರೆ. ಮತ್ತು ಯಾವುದೇ ಒಂದು ಫೋಟೋ ಕಳಿಸೋದಾದ್ರೂ ಕೂಡ ಕ್ವಾಲಿಟಿಯಾಗಿ ಅದಕ್ಕೆ ಒಂದು ಕರೆಕ್ಟಾಗಿ ಲೈನ್ಸ್ಗಳನ್ನು ಬರೆದು ಕರೆಕ್ಟಾಗಿ ಲಿಂಕ್ಗಳನ್ನು ಕೊಡುವಂಥ ಪ್ರಯತ್ನ ನೀವು ನಮಗೆ ಈ ಹಿಂದೆನೂ ಕೂಡ ಮಾಡಿದ್ದೀರಾ ಸರ್. ನಿಮ್ಮ ಜೊತೆ ಸಮಯ ಕಳೆಯೋದು ನಿಜವಾಗ್ಲೂ ಖುಷಿಯಾದಂಥ ವಿಚಾರ, ಮತ್ತು ನಾವು ತಿಳ್ಕೊಳ್ಳುವಂಥ ವಿಚಾರ ತುಂಬ ಇರುತ್ತೆ. ಸೊ ಇವತ್ತಿನ ಕಾರ್ಯಕ್ರಮದಲ್ಲೂ ನೀವು ನಮ್ಮ ಜೊತೆ ಭಾಗಿಯಾಗಿ ಇಷ್ಟೆಲ್ಲ ಮಾಹಿತಿಯನ್ನು ಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದ sir. Thank you, thank you so much sir.
Thank you so much.
Thank you.
ಧನ್ಯೋಸ್ಮಿ. Thank you.
Yes sir. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಈ ಫೈನಾನ್ಸ್ ಇರ್ಬೋದು, ಮನಿ ಇರ್ಬೋದು, ಅಥವಾ ಈ ಥರ ದುಡ್ಡಿನ ವಿಚಾರದಲ್ಲಿ ಒಂದಿಷ್ಟು ಪ್ಲ್ಯಾನಿಂಗ್ಗಳು, ಇದೆಲ್ಲದ್ರ ಬಗ್ಗೆ ಮಾತಾಡ್ತಾ ಹೋದರೆ ಬಹುಶಃ ಮುಗಿಯೋದೇ ಇಲ್ಲ ಇದು. ಸೊ ಮುಂದೆಯೂ ಕೂಡ ಈ ಕಾರ್ಯಕ್ರಮ ಕಂಟಿನ್ಯೂ ಆಗುತ್ತೆ ಹೆಗ್ಗದ್ದೆ ಸ್ಟುಡಿಯೋದಲ್ಲಿ. Stay tune. Thank you, thank you so much.